ಬಾಸುಮತಿ ಅಕ್ಕಿನ ಒಂದು ಕಾಲು ಗಂಟೆ ನಾನು ನೆನೆಯಾಕಿಟ್ಟಿದ್ದೆ ತೊಳೆದು. ಆ ಅಕ್ಕಿನ ನೀರು ತೆಗೆದು ಹಾಕನಿದ್ರಾಗ. ಆ ನಂತರ ಈಗೇನು ಮಸಾಲ ಪೌಡ್ರ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕೋಣ. ಒಂದು ಹಿಡಿ ಕೊತ್ತಂಬರಿ ಹಾಕೋನು, ಎಲ್ಲಾನು ಮಿಕ್ಸ್ ಮಾಡೋಣ. ಚಂದ ಮಿಕ್ಸ್ ಮಾಡಿ ನೀರು ಈಗ 2 ಲೋಟ ಅಕ್ಕಿ ತೊಗೊಂಡಿದ್ರೆ ನಾವು 1.5 ಲೋಟ ನೀರು ಹಾಕಬೇಕು. ಯಾಕಂದ್ರೆ ಅಕ್ಕಿ ನೆನೆಸಿರ್ತೇವೆ, ನೀರು ಜಾಸ್ತಿ ಬೇಡ. ಬಾಸುಮತಿ ಅಕ್ಕಿಗೆ ಮಾತ್ರ ಒಂದು ಅಕ್ಕಿಗೆ ಮುಕ್ಕಾಲು ನೀರು, 2 ಅಕ್ಕಿಗೆ 1.5 ಲೋಟ ನೀರು. ಇಷ್ಟು ಮಿಕ್ಸ್ ಮಾಡಿದ ಅಕ್ಕಿನ ನೀರು ಹಾಕೋಣ. ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡಿ. ಲಿಡ್ ಕ್ಲೋಸ್ ಮಾಡೋದಕ್ಕಿಂತ ಮುಂಚೆ ಇದು ಕುದಿ ಹತ್ತಬೇಕು. ಪಳ ಪಳ ಅಂತ ಕುದಿಯಾಕತ್ತು ಅಂದ್ರೆ ಲಿಡ್ ಕ್ಲೋಸ್ ಮಾಡಿ ಎರಡೇ ಎರಡು ಸೀಟಿ ಹೊಡೆಸ್ಬಿಟ್ರೆ ಸೂಪರ್ ಟೇಸ್ಟಿಯಾದಂಥ ಬಾಸುಮತಿ ಅಕ್ಕಿಯಿಂದ ಮಾಡಿದಂತಹ ಬಿರಂಜಿ ಅನ್ನ ರೆಡಿ ಆಗ್ತತಿ. ಯಾರೆಲ್ಲ ನಾ ಹಾಕೋ ವಿಡಿಯೋ ನೋಡ್ತೀರಿ, ನಾ ಹಾಕಂಥ ವಿಡಿಯೋಗಳು ನಿಮಗೆ ಉಪಯೋಗ ಆದ್ರೆ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ ಅಂತ ಕೇಳ್ತೀನಿ. ನೋಡಿರಿ, ಈ ಥರ ಕುದಿ ಹತ್ತಿಂದ ಲಿಡ್ ಕ್ಲೋಸ್ ಮಾಡಿ ಎರಡೇ ಎರಡು ವಿಷಲ್ ಬರ್ಸ್ಕೊಳೋಣ. ನಿಧಾನಕ್ಕೆ ಮಿಕ್ಸ್ ಮಾಡಬೇಕು. ಎರಡೇ ಎರಡು ಸೀಟಿ ಹೊಡೆಸ್ಕೊಂಬಿಟ್ರೆ ಆಯಿತು. ಸೂಪರ್ ಟೇಸ್ಟಿ ಅದ ಮಸ್ತ್ ಮಸ್ತ್ ಬಿರಂಜಿ ಅನ್ನ ರೆಡಿ ಆಗ್ತತಿ. ತಟ್ಟೆಗೆ ಸರ್ವ್ ಮಾಡಿ ನಿಮಗೆ ತೋರಿಸ್ತೀನಿ.
ನೋಡ್ರಿ ಏನು ಸೂಪರಾಗಿ ಬಂದೈತಿ. ಕಾಳು ಬೆಂದಿರ್ತತಿ, ಅನ್ನದಗಳು ಬೆಂದಿರ್ತತಿ, ಬಿಡಿ ಬಿಡಿಯಾಗಿರ್ತತಿ. ಹಾಗೆ ಬರಬೇಕದು. ಪರ್ಫೆಕ್ಟಾಗಿ ಬಂದೈತೆ ನೋಡ್ರಿ ಬಿರಂಜಿ ಅನ್ನ. ಇದನ್ನು ತಟ್ಟೆಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೀವು ಒಂದು ಸಲ ಟ್ರೈ ಮಾಡಿರಿ, ಮಕ್ಕಳಿಗೆ ಈ ಥರ ಮಾಡಿಕೊಡ್ರಿ, ಇಷ್ಟಪಡ್ತಾರ ಅಂತ ಹೇಳ್ತೀನಿ. ನೀವು ಟ್ರೈ ಮಾಡಿ ರುಚಿ ಹೆಂಗೆ ಬಂತು ಅಂತ ಕಮೆಂಟ್ನಾಗ ತಿಳಿಸ್ರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ನಮಸ್ಕಾರ.